ನವರಾತ್ರಿ ಹಬ್ಬ ಮಾತ್ರ ಅಲ್ಲ, ಭಕ್ತಿ, ಭಾವನೆ, ಸಂತಸದ ಸಂಭ್ರಮ. ನವರಾತ್ರಿ ಮಹೋತ್ಸವಕ್ಕೆ ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನ ಕಶೆಕೋಡಿಗೆ ನಿಮಗೆಲ್ಲರಿಗೂ ಆಹ್ವಾನಿಸುತ್ತಿದ್ದೇವೆ. 28/9/2025ರಂದು ನವರಾತ್ರಿ ಪ್ರಯುಕ್ತ ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನ ಕಶೆಕೋಡಿ ನವಚಂಡಿಕಾ ಯಾಗ ನಡೆಯಲಿದೆ. 10:30ಕ್ಕೆ ಸರಿಯಾಗಿ ಲಲಿತಾ ಸಹಸ್ರನಾಮ ಸಾಮೂಹಿಕ ಪಠಣ ನಡೆಯಲಿದೆ. ಆಸಕ್ತ ಭಕ್ತಾದಿಗಳು ಪಾಲ್ಗೊಳ್ಳಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ಅಂದು ಕಂಟಿಕ ಶಾಂತರಾಮ ಶೆಣೈರವರಿಂದ ಅನ್ನ ಸಂತರ್ಪಣೆ ನಡೆಯಲಿದೆ. 200 ರೂಪಾಯಿ ದೇಣಿಗೆಯನ್ನು ನೀಡಿ ಭಕ್ತಾದಿಗಳು ಚಂಡಿಕಾಯಾಗದಲ್ಲಿ ಭಾಗವಹಿಸಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ಚಂಡಿಕಾಯಾಗದ ನಂತರ ಸಂಜೆ 4 ಗಂಟೆಗೆ ಸರಿಯಾಗಿ ನಮ್ಮ ಸಮಾಜ ಬಾಂಧವರಿಂದ ಸಾಮೂಹಿಕ ದಾಂಡಿಯ ಹಾಗೂ ಗುಜರಾತಿ ಗರ್ಭ ಪ್ರಾರಂಭವಾಗಲಿದೆ. ನೃತ್ಯದಲ್ಲಿ ಭಾಗವಹಿಸುವವರು ನೃತ್ಯಕ್ಕೆ ಬೇಕಾದ ಸಾಮಗ್ರಿಗಳನ್ನು ತಾವೇ ತರಬೇಕಾಗಿ ಕೇಳಿಕೊಳ್ಳುತ್ತೇವೆ ಹಾಗೂ ಸಾಂಪ್ರದಾಯಿಕ ಉಡುಪಿನಲ್ಲಿ ಭಾಗವಹಿಸುವುದು ಕಡ್ಡಾಯವಾಗಿದೆ. ಕ್ಷೇತ್ರದಲ್ಲಿ ಜರುಗುವ ಪೂಜಾ ಸೇವಾರ್ಥಿಗಳ ವಿವರ ಹೀಗಿದೆ. 22/9/2025ರಂದು ಸೋಮವಾರ ಗೋಳಿಮಾರು ಭಾಸ್ಕರ ಪ್ರಭು ಮತ್ತು ಸಹೋದರರು. 23/9/2025 ಮಂಗಳವಾರ ಕಂಟಿಕ ರಾಮಕೃಷ್ಣ ಶೆಣೈ ಮತ್ತು ಮನೆಯವರು. 24/9/2025ರಂದು ಬುಧವಾರ ನೇರಳಕೋಡಿ ರಾಮಗಣೇಶ್ ಪ್ರಭು ಮತ್ತು ಮನೆಯವರು. 25/9/2025ರಂದು ಗುರುವಾರ ಕಂಟಿಕ ಅನಂತ ಶೆಣೈ ಮತ್ತು ಮಕ್ಕಳು. 26/9/2025ರಂದು ಶುಕ್ರವಾರ ಮೈರಾ ಶಾರದಾ ನಾಯಕ್ ಮತ್ತು ಮಕ್ಕಳು. 27/9/2025ರಂದು ಶನಿವಾರ ಕಂಪನಕೋಡಿ ಉಮೇಶ್ ನಾಯಕ್ ಮತ್ತು ಮನೆಯವರು. 28/9/2025ರಂದು ರವಿವಾರ ಕಂಟಿಕ ಶಾಂತರಾಮ ಶೆಣೈ ಮತ್ತು ಸುಧಾಕರ ಶೆಣೈರವರು. 29/9/2025ನೇ ಸೋಮವಾರ ದರ್ಬೆ ಇಂದಿರಾ ಎಸ್ ನಾಯಕ್ ಹರಾಡಿ ಮತ್ತು ಕುಟುಂಬಸ್ಥರು. 30/9/2025ನೇ ಮಂಗಳವಾರ ಪೆರುವಾರು ವೆಂಕಟೇಶ್ ನಾಯಕ್ ಮತ್ತು ಮನೆಯವರು. 1/10/2025ರ ಪೂಜಾ ಕಾರ್ಯಕ್ರಮಗಳನ್ನು ದೇವಾಲಯದ ಆಡಳಿತ ಸಮಿತಿಯವರು ನೆರವೇರಿಸಿಕೊಡಲಿದ್ದಾರೆ. ಬನ್ನಿ, ಒಟ್ಟಾಗಿ ಸಂಭ್ರಮಿಸಿ ನವರಾತ್ರಿಯ ಈ ಮಹೋತ್ಸವವನ್ನು ಭವ್ಯಗೊಳಿಸೋಣ. ಧನ್ಯವಾದಗಳು.